KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ದಲಿತರ ಮೂಲಭೂತ ಹಕ್ಕುಗಳ ಈಡೇರಿಕೆಗಾಗಿ ಒತ್ತಾಯಿಸಿ ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಮುಖಂಡರು.
ಹಣವಂತರ ಕೈ ಸನ್ನೆ ಮಾಡಿದರ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು, ಯಾರೂ ಕಾಣದ ಎಲ್ಲರ ಜೋಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶ್ವರ ಕೋಣೆಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಸ್ವತಂತ್ರ ಬಂದು 75 ವರ್ಷ ಕಳೆದರೂ ಸಹ ಇಂದಿಗೂ ದಲಿತರ ಬದುಕು ಹಸನಾಗಲಿಲ್ಲ. ದಲಿತರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ಸರ್ಕಾರಗಳು ಹಾಗೂ ಜನಪ್ರತಿನಿಧಿಗಳು ವಿಫಲವಾಗಿದ್ದಾರೆ ಎಂದು ತಾಲೂಕು ಸಂಚಾಲಕ ಟಿಎ ಚಲಪತಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಾಗವನ್ನ ಗುರುತಿಸಿ ಕೊಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೂ ಇತಿಹಾಸದಲ್ಲಿ ನಾನು ನೋಡಿಲ್ಲ, ಸರ್ಕಾರ ಬಂದು ಅದು ಅಮೌಂಟ್ ಕೊಟ್ಟು ಜಾಗವನ್ನು ಖರೀದಿ ಮಾಡಿ ಬಡವರು ಕೊಟ್ಟಿರ್ತಕ್ಕಂಥ ಇತಿಹಾಸ ನಾವು ಇದುವರೆಗೂ ನೋಡಿಲ್ಲ. ಊರಲ್ಲಿ ಒಂಥರ ನಮಗೆ ವಂಚನೆ ಮಾಡಿದ್ರೆ ಅದನ್ನ ತಮ್ಮ ಹತ್ರ ಬಂದು, ಸರ್ ನಮ್ಮ ಕಷ್ಟ ಈ ರೀತಿ ಇದೆ, ನಮ್ಗೆ ಮನೆ ಕೊಡಿ, ಜಾಗ ಕೊಡಿ ಅಂತ ಹೇಳಿದ್ರೆ ನೀವು ಒಂದೇ ಮೊದಲು ಬಿಡ್ತೀರಾ. ಪಂಚಾಯತ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ನಮ್ಗೆ ಸೈಟ್ ಕೊಡಕ್ ಬರ್ತದೆ ಅಂತ ಹೇಳ್ಬಿಟ್ಟು.
ದಲಿತರ ಮೂಲಭೂತ ಹಕ್ಕುಗಳ ಈಡೇರಿಕೆಗಾಗಿ ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಿಂದ ನೂರಾರು ಸಂಖ್ಯೆಯಲ್ಲಿ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಚಿಕ್ಕಬಳ್ಳಾಪುರ ದಲಿತ ಸಂಘರ್ಷ ಸಮಿತಿ ಮತ್ತು ತಾಲೂಕು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಬುದ್ಧಿಜೀವಿಗಳು, ಪ್ರಗತಿಪರರು, ವಿದ್ಯಾರ್ಥಿಗಳು, ಮಹಿಳೆಯರು ಭಾಗಿಯಾಗಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ನಂತರ ತಹಶೀಲ್ದಾರ್ ಬಿಎನ್ ಸ್ವಾಮಿರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆಸಿ ರಾಜಾಕಾಂತ್ ಮಾತನಾಡಿ, ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನು ಶೀಘ್ರವಾಗಿ ನಿರ್ಮಿಸಬೇಕು. ಬಗರ್ ಹುಕಂ ಸಮಿತಿಯನ್ನು ರಚಿಸಿ ತಾಲೂಕಿನಾದ್ಯಂತ ನಮೂನೆ 50, 53, 57ರಲ್ಲಿ ಬಾಕಿ ಇರುವ ಅರ್ಜಿಗಳನ್ನು ಕೂಡಲೇ ವಿಲೇವಾರಿ ಮಾಡಬೇಕು. ರೈತರಿಗೆ ಅರಣ್ಯ ಇಲಾಖೆಯಿಂದ ನಡೆಯುತ್ತಿರುವ ಕಿರುಕುಳವನ್ನು ತಡೆಗಟ್ಟಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಮಗು ಮೇಲೆ ಎಲ್ಲರೂ ಸೇರ್ಕೊಂಡು ರೇಪ್ ಮಾಡ್ತಾರೆ. ಸುಮಾರು ಜನ ರೇಪ್ ಮಾಡಿ ಆ ಮಗುನ ಸಾಯಿಸ್ಬಿಡ್ತಾರೆ. ಕಡೆಗೆ ಎಲ್ಲಿ ಆಗ್ತದೆ, ಅಲ್ಲಿರ್ತಕ್ಕಂಥ ಪೊಲೀಸು ಅಧಿಕಾರಿಗಳೆಲ್ಲ ಕೂಡ ಆ ಮಗುವನ್ನು ಕೂಡ ಸತ್ತೋದ್ಮೇಲೆ ತಂದೆ ತಾಯಿಗೆ ಒಪ್ಸೋದಿಲ್ಲ. ಯಾಕೆಂದ್ರೆ ಆ ಮಗುನ ಎತ್ಕೊಂಡ್ ಬಂದ್ಬಿಟ್ರೆ ಸತ್ಯ ಹೊರಗಡೆ ಬಂದ್ಬಿಡ್ತದೆ ಅನ್ನೋ ಕಾರಣಕ್ಕೆ ಆ ಮಗುನ ಎತ್ಕೊಂಡೋಗಿ ಸೌದೆಯಲ್ಲಿ ಹಾಕಿ ಸುಟ್ಟಾಕ್ತಾರೆ. ತಂದೆ ತಾಯಿಗೆ ಒಪ್ಸೋದಿಲ್ಲ.
ಸತ್ಯ ಹೊರಗಡೆ ಬರಬಾರ್ದು ಅಂತಕ್ಕಂಥದ್ದು. ಯಾಕೆಂದ್ರೆ ಆ ಸತ್ತೋಗಿರ್ತಕ್ಕಂಥ ಹತ್ರಸಲ್ಲಿ ಒಂದು ನಾಯಕ ಹೆಣ್ಣು ಮಗು ಸತ್ತೋದ್ಲಲ್ಲ, ಆ ಮಗು ಆ DC ಮಗಳಲ್ಲ, ಆ ಮಗು ಅಲ್ಲಿರ್ತಕ್ಕಂಥ ಸರ್ಕಾರದ ಒಬ್ಬ MP ಮಗಳಲ್ಲ.
ತಾಲೂಕು ಸಂಘರ್ಷ ಸಮಿತಿ ದಲಿತರ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಮುಂದೆಯೂ ಸಹ ದೀನ ದಲಿತರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡುತ್ತೇವೆ. ನಾವು ನೀಡಿರುವ ಹಕ್ಕೊತ್ತಾಯಗಳನ್ನು ಆದಷ್ಟು ಬೇಗ ನೆರವೇರಿಸಬೇಕು ಎಂದು ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಎ ವೆಂಕಟೇಶ್ ಹೇಳಿದರು.
ಇದೇ ಸರ್ಕಾರ ಮಂಜೂರು ಮಾಡಿ ಸಾಗುವಳಿ ಚೀಟಿ, ಪಾಣಿ ಮತ್ತು ಇನ್ನಿತರ ಎಲ್ಲಾ ದಾಖಲೆಗಳನ್ನ ಕೊಟ್ಟಿರ್ತಕ್ಕಂಥ ಜಮೀನನ್ನ 50-60 ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ಜಮೀನುಗಳನ್ನ ಏಕಾಏಕಿ ಬಂದು ನಮ್ಮ ಜಮೀನುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಇದನ್ನ ಪ್ರಶ್ನೆ ಮಾಡಿದ್ರೆ ಬಡ ಜನರ ಮೇಲೆ ಕೇಸುಗಳಾಕಿ ಕಾನೂನು ರೀತಿಯಲ್ಲಿ ಕೋರ್ಟ್ ಹೋಲಿಸ್ತಕ್ಕಂಥ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗಿರ್ತಕ್ಕಂತಹ ತಾಲೂಕಿನ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕಾಟಾಚಾರಕ್ಕೆ ಅವರನ್ನ ಕರೆಸಿ ಹಂಗ್ ಮಾಡಬೇಡಿ ಅಂತ ಹೇಳ್ಬಿಟ್ಟು.
ದಲಿತರ ಸಮಸ್ಯೆಗಳನ್ನು ಕಾಲಕಾಲಕ್ಕೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ. ನೀವು ನೀಡಿರುವ ಮನವಿಯನ್ನು ಸರ್ಕಾರದ ಗಮನಕ್ಕೆ ತಲುಪಿಸುತ್ತೇವೆ. ಅಂಬೇಡ್ಕರ್ ಭವನ ನಿರ್ಮಾಣದ ಕೆಲಸ ಪ್ರಗತಿಯಲ್ಲಿದೆ. ನಿಮ್ಮ ಹಕ್ಕುಗಳ ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ತಹಶೀಲ್ದಾರ್ ಬಿಎನ್ ಸ್ವಾಮಿ ಹೇಳಿದರು.
ಮತ್ತು ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆಯವರು ಮನವಿ ನೀಡಿದ್ದೀರಿ. ಇವೆಲ್ಲವೂ ಕೂಡ ನಾನು ಬಂದು ಆಲ್ಮೋಸ್ಟ್ 1.5 ವರ್ಷ ಆಗ್ತಾ ಬಂತು. ಈ ಸಮಸ್ಯೆಗಳನ್ನ ತಾವು ಆಗಿಂದಾಗೆ ಭೇಟಿ ಮಾಡಿದಾಗೆಲ್ಲ ನನಗೆ ಹೇಳಿದ್ದೀರಿ. ಪ್ರತಿಯೊಂದು ಕೂಡ ನನ್ನ ಹಂತದಲ್ಲಿ ಏನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು ಅದು ನಾನು ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಎರಡು ಮಾತಿಲ್ಲ, ನನಗೆ ಅದರಲ್ಲಿ ತೃಪ್ತಿ ಇದೆ. ಆದರೆ ಕೆಲವೊಂದು ಬಾರಿ ಸರ್ಕಾರದ ಮಟ್ಟದಲ್ಲಿ ನಿರ್ಧಾರಗಳಾಗಬೇಕಾಗುತ್ತೆ. ಈಗ ಬಗರುಕುಂ ಸಮಿತಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಅದು ಕೂಡ ಪ್ರಪೋಸಲ್ ಎಲ್ಲ ಹೋಗಿದೆ, ಶೀಘ್ರವಾಗಿ ಬರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಇನ್ನು ಅಂಬೇಡ್ಕರ್ ಭವನದ ತಾವು ಏನು ಎಲ್ಲರೂ ತಮ್ಮ ಒಂದು ಬೇಡಿಕೆ ಇಟ್ಟಿದ್ದೀರಿ. ಈಗಾಗಲೇ ಜಾಗ ಚಲಪತಿನೂ ಹೇಳಿದ್ರು, ತಮಗೂ ಗೊತ್ತು. ಈಗ ಜಾಗ ಆಲ್ರೆಡಿ ಗುರುತಿಸಿದ್ದೀವಿ. 5 ಕೋಟಿಗೆ DPR ಮಾಡಿ ಇನ್ನೂ 5 ಕೋಟಿ ಬೇಕಾಗುತ್ತೆ ಅಂತ ಹೇಳಿ ಶಂಕುಸ್ಥಾಪನೆ ಮಾಡುವಂತಹ ಒಂದು ಮಟ್ಟದಲ್ಲಿದೆ. ಅದು ಶೀಘ್ರವಾಗಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಕೇಳ್ತೀನಿ, ಇನ್ನು ಎಷ್ಟು ಬೇಗ ಮಾಡಲಿಕ್ಕಾಗುತ್ತೆ ಅನ್ನೋ ವಿಚಾರವಾಗಿ. ಅದು ಪ್ರಗತಿಯಲ್ಲಿದೆ, ಮೇ ಬಿ ಬೇಗ ಆಗುತ್ತೆ. ಇನ್ನು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಆ್ಯಕ್ಚುಲಿ ನಿಮಗೆ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಕೆಲವರು ಪ್ರಸ್ತಾಪ ಮಾಡಿದ್ರಿ. ಇಡೀ ರಾಜ್ಯದಲ್ಲಿ 3 ಲಕ್ಷ ಎಕರೆ ಡೀಮ್ಡ್ ಫಾರೆಸ್ಟ್ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕಿದ್ದೀವಿ. ಅದು ತಾವು ಹೇಳಿದ್ದು ವರ್ಗ ಸಿ ಮತ್ತು ಡಿ ಫಾರೆಸ್ಟ್ನ ಅಂದರೆ ಕಂದಾಯ ಜಮೀನನ್ನ ಈ ಹಿಂದೆ ಫಾರೆಸ್ಟ್ ಇಲಾಖೆಗೆ ವರ್ಗಾವಣೆ ಮಾಡಿರ್ತೀವಿ, ಮೇಂಟೆನೆನ್ಸ್ ಮಾಡೋದಕ್ಕೆ, ಗಿಡ ಮರಗಳನ್ನ ಹಾಕೋದಕ್ಕೆ. ಅದನ್ನ ನಾವು ಯಾವಾಗ ಬೇಕಾದರೂ ವಾಪಸ್ ತಗೊಬೋದು, ತಗೊಂಡಿದ್ದೀವಿ ತುಂಬ ಜಮೀನನ್ನ. ಆದರೆ ಸುಪ್ರೀಂ ಕೋರ್ಟು ಒಂದು ಕೇಸು ನಡೀತಾ ಇದೆ. ಅದರಲ್ಲಿ ನಮ್ಮ ಭೂಮಿ ಎಷ್ಟಿದೆ, 33% ಭಾಗ ಅರಣ್ಯ ಇದ್ದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಒಳ್ಳೆ ರೀತಿಯಲ್ಲಿ ಗಾಳಿ, ಬೆಳೆ, ಮಳೆ.
ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಸಹ ಸಂಚಾಲಕ ಎನ್ ವೆಂಕಟೇಶ್, ಜಿಲ್ಲಾ ಸಂಚಾಲಕ CG Gangappa, BV Venkataramana, BV Ananda, G Narasimhamurthy, M Devaraj, E Thimmasandra Gangadhara, Lakkenahalli Venkatesh, Dodda Tirumalayya, ನಗರಸಭೆ ಸದಸ್ಯ ಕೃಷ್ಣಮೂರ್ತಿ, ಸಿಎಂ ಮುನಿಕೃಷ್ಣ, ಪರಮೇಶ್ ಮುನಿಕೃಷ್ಣಪ್ಪ, ಮಹಿಳಾ ಸಂಚಾಲಕಿ ಶಶಿಕಲಾ ನರಸಿಂಹಮೂರ್ತಿ, ರಾಜು ವರ್ಲಕೊಂಡ, ಡಿಎಂ ವೆಂಕಟೇಶ್, ಮುನಿಕದ್ರಪ್ಪ ಮತ್ತಿತರರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಎಲ್ಲರ ಜೋಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶ್ವರ ಕೋಣೆಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು?
ಹಲೋ ಹಲೋ, ಎಲ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಹಣವಂತರ ಕೈ ಸನ್ನೆ ಮಾಡಿದರ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು, ಯಾರೂ ಕಾಣದ ಸ್ವಾತಂತ್ರ್ಯ.
47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? 47ರ ಸ್ವಾತಂತ್ರ್ಯ. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಪೊಲೀಸರ ಬೂಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು.
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಒಂದು.